ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನೀವು ಏನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇಷ್ಟೊಂದು ಸ್ನೋ ನಾನು ಯಾವತ್ತೂ ನೋಡಿರಲಿಲ್ಲ. ಇದು ಫಸ್ಟ್ ಟೈಮು. ನಾನು 2 ಇಯರ್ಸ್ ಬ್ಯಾಕು ಹೋಗಿದ್ದೆ, ಬಟ್ ಇಷ್ಟೊಂದು ಸ್ನೋ ಇರಲಿಲ್ಲ. ಬನ್ನಿ ನೋಡಿ, ಎಷ್ಟೊಂದು ಸ್ನೋ ಇದೆ. ಇಲ್ಲಿ ಯಾವ್ಯಾವ ಆಟಗಳು ಆಡ್ತಾರೆ ಎಂಬುದು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ. ಹಾಗೆ ಈ ವಿಡಿಯೋವನ್ನು ಹಾಗೆ ಕೊನೆ ತನಕ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕೊನೆಯಲ್ಲಿ ಶೇರ್ ಮಾಡಿ. ನೀವು ನೋಡುವಂಥ ಜಾಗ ಬಂದಿದ್ದು ಜಮ್ಮು ಕಾಶ್ಮೀರ. ನೋಡಿ, ಎಷ್ಟು ಅದ್ಭುತವಾಗಿದೆ ಅಂದರೆ, ಈ ಜಾಗಕ್ಕೆ ನಾವು ಜೂನ್, ಜುಲೈ, ಆಗಸ್ಟಲ್ಲಿ ಬಂದರೆ ಮಾತ್ರ ನಾವು ಇದನ್ನೆಲ್ಲ ನೋಡೋಕ್ಕೆ ಸಾಧ್ಯ. ಮತ್ತು ನಾವು ಬೇರೆ ಟೈಮಲ್ಲಿ ಬಂದರೆ ಇಲ್ಲಿ ಏನೂ ಇರೋದಿಲ್ಲ, ಬರೇ ಖಾಲಿ ಬೆಟ್ಟವನ್ನು ನೋಡ್ಕೊಂಡು ನಾವು ವಾಪಸ್ ಹೋಗ್ಬೇಕಾಗುತ್ತೆ. ನೋಡಿ, ಇವಾಗ ನಾನು ಮೇಲೆ ಹೋಗ್ತಾ ಇದ್ದೀನಿ. ಇಲ್ಲಿಗೆ ಬರಬೇಕಾದ್ರೆ ಶೂ ಹಾಕ್ಕೊಂಡು ಬರಬೇಕಾಗುತ್ತೆ. ಶೂ ಅಂದರೆ ನಾವು ಹಾಕಿರೋ ಶೂ ಅಲ್ಲ, ಅಲ್ಲೇ ಕೊಡ್ತಾರೆ, ಅಲ್ಲೇ ಬಾಡಿಗೆ ಕೊಡ್ತಾರೆ 150 ರೂಪಾಯಿ. ಆ ಎರಡು ಶೂ ಹಾಕ್ಕೊಂಬಂದರೆ ನಾವು ಇಲ್ಲಿಗೆ ಬೆಟ್ಟ ಹತ್ತಕ್ಕೆ ಮತ್ತು ಸ್ನೋ ಮೇಲೆ ಕಾಲಿಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವು ಮಾಮೂಲಿ ಶೂ ಹಾಕ್ಕೊಂಬಂದರೆ ಸ್ಲಿಪ್ ಆಯ್ತೀವಿ, ಜಾರ್ತೀವಿ. ಅವ್ರು ಕೊಡುವಂಥ ಡ್ರೆಸ್ ಕೋಟ್ ಹಾಕ್ಕೊಂಡವು ಇಲ್ಲಿಗೆ ಮೇಲೆ ಬರಬೇಕಾಗುತ್ತೆ. ಅಡ್ವಾನ್ಸು 500 ರೂಪಾಯಿ ಇಸ್ಕೊತಾರೆ. ಮತ್ತು ಅವ್ರು ಕೂಡ ಶೂ ಹಾಕ್ಕೊಂಡು ಬರಬೇಕಾಗುತ್ತೆ 150 ರೂಪಾಯಿಗೆ. ನಾನು ಏನು ಕೊಡ್ದಲೇ ನಾನು ಹಾಕಿರೋ ಶೂ ಅಲ್ಲೇ ಹಾಗೆ ಬಂದಿದ್ದೀನಿ. ಬನ್ನಿ, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕಾಣುತ್ತೆ ಅಂತನ. ಇಲ್ಲಿ ಬಂದಂಥ ಪ್ರವಾಸಿಗರು ನೋಡ್ತಾ ಇರ್ಬೋದು ನೀವು. ಏನೇನು ಆಟ ಆಡ್ಬೋದು ಅಂದರೆ, ಇದ್ರೊಳಗಡೆ ಹೋಗೋಕ್ಕೆ 500, 700, 1000 ರೂಪಾಯಿ ತಗೊಳ್ಳು ತಗೊತಾರೆ. 500 ರೂಪಾಯಿ ಅವರೇ ಒಂದು ರೌಂಡು, ಎರಡು ರೌಂಡು, ಮೂರು ರೌಂಡು ಆ ರೀತಿಯಲ್ಲಿ ಕರ್ಕೊಂಡೋಗಿ ಮತ್ತೆ ನಾವು ಇರೋ ಜಾಗಕ್ಕೆ ತಂದುಬಿಡ್ತಾರೆ. ಎಷ್ಟೇ ಅಪ್ಪಿರಲಿ ಹೇಳು, ಅಲ್ಲಿ ಗಂಟಲು ಕರ್ಕೊಂಡು ಹೋಗ್ತಾರೆ. ನಾವು ಹಿಂದೆ ಕೂತಿರೋರಿಗೆ ನಮಗೆ ಧೈರ್ಯ ಇರಬೇಕಷ್ಟೇ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇಲ್ಲಿ ನಮ್ಮ ಪ್ರವಾಸಿಗರು ಬಂದಿದ್ದಾರೆ ಅಂದರೆ, ಅವ್ರನ್ನ ನೋಡೋದೇ ಒಂಥರ ಖುಷಿ, ಅವ್ರು ಆಟ ಆಡೋದೇ ಒಂಥರ ಖುಷಿ, ಅಲ್ಲಿ ಜಾರ್ ಬೀಳೋದು ನೋಡೋದೇ ಒಂಥರ ಖುಷಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಅದ್ಭುತವಾಗಿ ಕಾಣ್ತಿದೆ ಈ ಜಾಗ ಅಂದರೆ. ನಾನು 2 ವರ್ಷದ ಹಿಂದೆ ನಾನು ಈ ಜಾಗಕ್ಕೆ ಬಂದಾಗ ಇಲ್ಲಿ ಬರೇ ಖಾಲಿ ಬೆಟ್ಟವನ್ನು ನೋಡ್ಕೊಂಡು ಹೋಗಿದ್ದೆ. ಈ ವರ್ಷ ನೋಡಿ ಫುಲ್ಲು ಸ್ನೋ ಜಾಸ್ತಿ ಇದೆ. ನಮ್ಮ ಬ್ರದರ್ ಬಂದಿದ್ದರು, ಬಟ್ ಸ್ಟಾರ್ಟಿಂಗಲ್ಲೇ ಅವರು ಬಿದ್ದುಬಿಟ್ರು. ಯಾಕೆಂದರೆ ಮೇಲೆ ಬಂದರೆ ಬೀಳ್ತೀನಿ ಅಂತ ಅವ್ರು ಬರಲಿಲ್ಲ. ನಾನೇ ಮೇಲೆ ನಿಮಗೋಸ್ಕರ ವೀಡಿಯೋ ಎಲ್ಲ ಮಾಡಬೇಕು ಅಂತನ ಕಷ್ಟಪಟ್ಕೊಂಡು ಮೇಲೆ ಅದೇ ಶೂ ನಾನು ಹಾಕಿರೋ ಶೂ ಹಾಕ್ಕೊಂಡು ನಾನು ಇವಾಗ ಮೇಲೆ ಬಂದಿದ್ದೀನಿ. ನಿಮಗೋಸ್ಕರ ವೀಡಿಯೋ ಎಲ್ಲ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದ್ರೊಳಗಡೆ ಹೋಗೋಕ್ಕೆ ಒಂದು ರೌಂಡ್ಗೆ 500 ರೂಪಾಯಿ ತಗೊಂತಾರೆ. ಹಾಗೆ ನಾವು ಇನ್ನೂ ಮೇಲೆ ಹೋದಂಗೆ ಹೋದಂಗೆ 700, 1000 ತಕಲು ತಗೊತಾರೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ನೋಡಿ ಎಷ್ಟು ಸ್ನೋ ಇದೆ ಅಂದರೆ, ಅಲ್ಲಿ ನಾವು ಜಾಸ್ತಿ ಮಾತಾಡೋಕ್ಕೂ ಆಗೋದಿಲ್ಲ, ಯಾಕೆಂದರೆ ತುಂಬಾ ಚಳಿ ಇರುತ್ತೆ. ನೋಡಿ ಯಾವ ರೀತಿ ಕಾಣ್ತಿದೆ ಅಂತನ ಮ್ಯಾಲಿಂದ ನೋಡ್ತಾ ಇರ್ಬೋದು. ಎಷ್ಟೊಂದು ಜನ ಇಲ್ಲಿ ಎಲ್ಲನ ಆಟ ಆಡ್ತಾ ಇದ್ದಾರೆ. ಮತ್ತು ದುಡ್ಡು ಅಂತ ತಗೊಂಬಂದರೆ ನಾವು ಅದ್ರೊಳಗಡೆ ಕೂತ್ಕೊಂಡು ಎಲ್ಲ ಫುಲ್ ರೌಂಡ್ ಹೊಡಿಬೋದು. ನಾವು ಹೇಳಿದ ಜಾಗಕ್ಕೆಲ್ಲ ಕರ್ಕೊಂಡು ಹೋಗ್ತಾರೆ ನೋಡಿ.
ಏನು ಮಾಡ್ತೀಯ, ನನ್ನ ಹತ್ರ ಕಾಸಿರಲಿಲ್ಲ, ಅದಕ್ಕೆ ನಾನು ಹೋಗಿಲ್ಲ. ಅಲ್ಲಿ ನಿಂತ್ಕೊಂಡು ಸುಮ್ಮನೆ ನಿಮಗೋಸ್ಕರ ನಾನು ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡು ಎಲ್ಲರನ್ನೂ ನೋಡ್ತಾ ಇದ್ದೀನಿ, ಯಾವ ರೀತಿ ಕಾಣ್ತಿದೆ ಅಂತನ. ನೀವು ಇದೆಲ್ಲ ಆಟ ಆಡಬೇಕಾ? ಬನ್ನಿ, ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲಿ ಮಾತ್ರ ಬನ್ನಿ. ಬೇರೆ ಟೈಮಲ್ಲಿ ಬಂದರೆ ಇಲ್ಲಿ ಏನೂ ಇರೋದಿಲ್ಲ, ಬರೀ ಖಾಲಿ ಬೆಟ್ಟ ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗೆ ದುಡ್ಡು ಜಾಸ್ತಿ ತಗೊಬನ್ನಿ, ಯಾಕೆಂದರೆ ಶೂಗೆ ಮತ್ತು ಅವ್ರು ಕೂಡ ಡ್ರೆಸ್ ಕೋಡು ಎಲ್ಲ ಹಾಕ್ಕೊಂಡು ನೀಟಾಗಿ ಬರಬೇಕಾಗುತ್ತೆ. ಯಾಕೆಂದರೆ ಅವ್ರು ಕೂಡ ಡ್ರೆಸ್ ಕೋಡ್ ಹಾಕಿರೆ ಚಳಿ ಜಾಸ್ತಿ ಇರಲ್ಲ. ನಾವು ಹಾಕಿರೋದು ಬಂದರೆ ಸಿಕ್ಕಾಪಟ್ಟೆ ಚಳಿ ಇರುತ್ತೆ, ಅಲ್ಲಿ ನಿಂತ್ಕೊಳ್ಳೋಕ್ಕೂ ಸಹ ಆಗೋದಿಲ್ಲ. ನೋಡ್ತಾ ಇದ್ದೀರಾ, ದುಡ್ಡಿರೋರೆಲ್ಲ ಬಂದು ಇಲ್ಲ ತುಂಬ ಜನ ಆಟ ಆಡ್ತಾರೆ. ನಮ್ಮಂಥವರೆಲ್ಲ ಬಂದರೆ ಹಾಗೆ ಬಾಯಿ ಬಾಯಿ ಬಿಟ್ಕೊಂಡು ನೋಡ್ಕೊಂಡು ಹಂಗೆ ವೀಡಿಯೋ ಮಾಡ್ಕೊಂಡು ಹೋಗ್ತೀವಿ. ನೋಡ್ತಾ ಇದ್ದೀರಾ ಎಷ್ಟು ಜನ ಜಾರು ಬೀಳ್ತಾರೆ ಅಂತನ. ಯಾಕೆಂದರೆ ಅವ್ರು ಕೂಡ ಶೂ ಹಾಕಿದ್ರೆ ಖಂಡಿತ ಜಾರೋದಿಲ್ಲ, ನಾವು ಹಾಕಿರೋ ಶೂ ಹಾಕೊಂಡು ಹೋದರೆ ಜಾರ್ತೀವಿ. ನೋಡ್ತಾ ಇದ್ದೀರಲ್ಲ ಈ ಬೈಕ್ ಯಾವ ರೀತಿ ಇದೆ ಅಂತನ. ಇದು ಬೈಕು ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಅದು ಯಾವ ರೀತಿ ತಿರುಗ್ತೈತೆ ಅಂದರೆ ಬೆಲ್ಟ್ ಇದೆ ಕೆಳಗಡೆ, ಆ ಬೆಲ್ಟ್ ಸಪೋರ್ಟಿಂದ ಅದು ಮುಂದಕ್ಕೆ ಮೂವ್ ಆಗ್ತಿದೆ. ಕೆಳಗಡೆ ಒಂದು ಬೆಲ್ಟ್ ಬರುತ್ತೆ. ನೋಡ್ತಾ ಇದ್ದೀರಾ ಒಬ್ಬ ಹುಡುಗ ಯಾವ ರೀತಿ ಜಾರಿ ಬೀಳ್ತಾನೆ ಅಂತನ. ಯಾರೋ ಗೊತ್ತಿಲ್ಲ, ಹುಡುಗಿ ಕಾಲೇ ಹಿಡ್ಕೊಂಡು ಎಳಿತಾವನೆ. ಆ ಹುಡುಗಿ ಬಾಯಿ ಬಂದಂಗೆ ಬೈತೈತೆ. ನನಗಂತೂ ನೋಡ್ಬಿಟ್ಟು ಎಲ್ಲೋ ನಾನು ಪರಿಚಯ ಇರಬೇಕು ಅಂದ್ಕೊಂಡೆ, ಬಟ್ ಪರಿಚಯನೇ ಇಲ್ಲ. ಸುಮ್ಮನೆ ಹುಡುಗಿ ಕಾಲು ಇಟ್ಕೊಂಡು ಎಳಿತಾವನೆ. ನೋಡ್ತಾ ಇದ್ದೀರಾ, ನನ್ನ ಕರೀತಾವ್ರೆ, ದುಡ್ಡು ಕೇಳಿರೋ 500 1000 ಅಂತಾರೆ, ಎಲ್ಲಿಂದ ತರಲಿ? ವಿಡಿಯೋ ಒಂದು ಮಾಡ್ಕೊಂಡು ಹಾಗೆ ನಿಮಗೆಲ್ಲ ತೋರಿಸ್ಕೊಂಡು ಈ ರೀತಿಯಲ್ಲಿದೆ, ಬನ್ನಿ ನೀವೂ ಈ ಥರ ಬಂದು ಎಂಜಾಯ್ ಮಾಡಿ, ದುಡ್ಡು ಜಾಸ್ತಿ ತಗೊಬನ್ನಿ. ನೋಡಿ ಯಾರೋ ಒಬ್ಬ ಹುಡುಗ ನನ್ನ ಮುಂದೆ ಬಂದು ಬಿದ್ದುಬಿಟ್ಟ, ಮೊಬೈಲ್ ಕೆಳಗಡೆ ಬೀಳ್ಬೇಕಾಯ್ತು. ಅಂಕಲ್ ಸ್ವಾರಿ ಅಂತ ಅಂದ. ಆಯಿತು ಬಿಡಪ್ಪ, it's okay ಅಂದೆ. ನೋಡಿ ಎಲ್ಲ ಜರ್ಕಿನ್ನು ಸ್ವೆಟ್ರು ಎಲ್ಲ ಹಾಕೊಂಬಂದವ್ರೆ. ನಾನು ಜರ್ಕಿನ್ನು ಸ್ವೆಟ್ರು ನಾನು ಹಾಕಿದ್ದೀನಿ, ನಂದು ವೀಡಿಯೋ ಬರುತ್ತೆ, ಹಾಗೆ ನೋಡ್ತಾ ಇರ್ರಿ. ತುಂಬ ಚಳಿ ಇದ್ದ ಕಾರಣ ನನ್ನ ಕೈಲಿ ಚಳಿ ತಡ್ಕೊಳಕ್ಕೆ ಆಯ್ತಾ ಇರಲಿಲ್ಲ, ಅದಕ್ಕೆ ಬಾಯಿಗೆ ನಾನು ಮಾಸ್ಕ್ ಹಾಕೊಂಡಿದ್ದೀನಿ. ಯಾಕೆಂದರೆ ಅಲ್ಲಿ ಚಳಿಗೆ ನಿಂತ್ಕೊಂಡು ಮೊಬೈಲಲ್ಲಿ ವೀಡಿಯೋ ಮಾಡೋಕ್ಕೂ ಸಹ ನನ್ನ ಕೈಲಿ ಆಗ್ತಿರಲಿಲ್ಲ. ನಿಮಗೆ ತೋರಿಸ್ಬೇಕು ಅಂತ ನಾನು ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಸಾಕ್ಷಿಗೆ ನಾನೇ ಅಲ್ಲಿ ವೀಡಿಯೋ ಮಾಡಿರೋದು ಅಂತ ನಾನು ನಂದೊಂದು ವೀಡಿಯೋ ಸೆಲ್ಫಿ ವೀಡಿಯೋ ಮಾಡ್ಕೊಂಡಿರೋದು ಅಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕೊನೆಯಲ್ಲಿ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಕೊನೆ ತನಕ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಓಕೆ, ನೆಕ್ಸ್ಟ್ ವಿಡಿಯೋ ಖಂಡಿತ ಬರುತ್ತೆ. ನನ್ನ ಟೋಟಲ್ 12,000 ಕಿಲೋಮೀಟರು ಎಲ್ಲೆಲ್ಲಿಗೆ ಪ್ರಯಾಣ ಮಾಡಿದ್ದೀನಿ ಅಂತ ಖಂಡಿತ ಎಲ್ಲ ವಿಡಿಯೋನೂ ಖಂಡಿತ ಹಾಕುತ್ತೇನೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು. Thank you.